ಮಾತಾಡ್ಲಿಕ್ಕೆ ಬಂದಿರೋದೇನಪ್ಪ ಅಂತಂದರೆ ಜನಪದ ಗೀತೆಗಳು, ಜನಪದ ಹಾಡುಗಳು. ಸ್ನೇಹಿತರೆ, ಇವಾಗ ಎಷ್ಟೋ ಜನಕ್ಕೆ ಯಾವನ್ನ ಜನಪದ ಗೀತೆ ಅಂತಾರೆ, ಯಾವನ್ ಜನಪದ ಗೀತೆ ಅನ್ನಲ್ಲ ಅನ್ನೋ ವಿಷಯನೇ ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ಯಾಕಪ್ಪ ಅಂತಂದರೆ ಮೂಲ ಜನಪದವನ್ನು ಬಿಟ್ಟು ಬಿಟ್ಟು ಬೇರೆ ಏನೇನೋ ಹೇಳ್ತಾ ಇದ್ದಾರೆ, ಪೋರ್ಟ್ರೈವ್ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ. ಇದು ಜನಪದ ಗೀತೆ. ಯಾವುದೋ ಒಬ್ಬ ವ್ಯಕ್ತಿ, ಇದು ಉತ್ತರ ಕರ್ನಾಟಕ ಭಾಗದಲ್ಲಿ ಜಾಸ್ತಿ ನಡೀತಾ ಇದೆ, ಯಾವುದೋ ಒಬ್ಬ ವ್ಯಕ್ತಿ ಆತ ಒಂದು ಲಿರಿಕ್ ಬರೀತಾನೆ, ಸಾಹಿತ್ಯ ಬರೀತಾನೆ, ಆತ ಬರೆದಿದ್ದು ಅವಂದಾಯಿತು. ಜನಪದ ಹೇಗಾಯಿತು? ಇದು ಹೇಗಾಗುತ್ತೆ ಹೇಗಾಗಲ್ಲ ಅನ್ನೋದನ್ನ ತಿಳ್ಕೊಳ್ಳೋದಾದರೆ ಮೊದಲು ಜನಪದ ಅಂದ್ರೆ ಏನು ಅಂತ ತಿಳ್ಕೋಬೇಕು. ಜನಪದ ಅಂದರೆ ಸ್ನೇಹಿತರೆ, ಸುಮಾರು 500,000 ವರ್ಷಗಳ ಹಿಂದೆ ಪೆನ್ನು ಪೇಪರು ಇರಲಿಲ್ಲ. ಅವಾಗೆಲ್ಲ ಜನ ಏನು ಮಾಡ್ತಾಯಿದ್ರು ಅಂದರೆ, ತಾವು ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ರು ಅವ್ರುಗಳು. ಆ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ತಮ್ಮ ನೋವನ್ನು ಮರೆಯಲಿಕ್ಕೋಸ್ಕರ ಜೊತೆಲೇ ಇದ್ದಂತಹ ಜೊತೆಗಾರರ ಜೊತೆ ಹಾಡನ್ನು ಹಾಡ್ತಾ ಇದ್ರು, ರಾಗಬದ್ಧವಾಗಿ ಹಾಡನ್ನು ಹಾಡ್ತಾ ಇದ್ರು. ಅದು ಅವ್ರ ಬಾಯಿಂದ ಇನ್ನೊಬ್ಬರ ಬಾಯಿಗೆ, ಇನ್ನೊಬ್ಬರ ಬಾಯಿಯಿಂದ ಮತ್ತೊಬ್ಬರ ಬಾಯಿಗೆ, ಮತ್ತೊಬ್ಬರ ಬಾಯಿಯಿಂದ ಮಗದೊಬ್ಬರ ಬಾಯಿಗೆ ಹೋಗಿ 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 ಆ ಹಾಡುಗಳು ಜನರಿಂದ ಜನರ ಬಾಯಿಗೆ ಹೋಗಿ ಅವು ಹೆಚ್ಚು ಜನಪ್ರಿಯವಾದವು. ಆದರೆ ಯಾರು ಬರೆದಿದ್ದಾರೆ 500,000 ವರ್ಷದಿಂದ ಯಾರೋ ಒಬ್ಬ ಪುಣ್ಯಾತ್ಮ ಬರೆದಿದ್ದಾರೆ, ಅದು ಯಾರು ಅಂತ ಗೊತ್ತಿಲ್ಲ. ಆದ್ದರಿಂದ ಅವನ್ನ ಜನಪದ ಅಂತ ಇಟ್ಟರು. ಜನಪದ ಅಂದರೆ ಜನರ ಬಾಯಿಂದ ಬಾಯಿಗೆ ಹರಿದು ಬಂದಂತಹ ಪ್ರಾಚೀನ ಗೀತೆಗಳನ್ನ ಜನಪದ ಅಂತ ಹೇಳ್ತಾರೆ. ಆದರೆ ಇವಾಗ ಯಾರೋ ಒಬ್ಬ ವ್ಯಕ್ತಿ ಬರೀತಾರೆ, ನಾನು ಬರೆದಿದ್ದು ಜನಪದ ಗೀತೆ. ಅಯ್ಯೋ ರಾಮ, ನೀನು ಯಾರು ಜನಪದ ಗೀತೆ ಬರೆಯೋಕ್ಕೆ? ಯಾರು ನೀನು? ಜನಪದ ಗೀತೆ ಇದ್ದಾವೆ, ಆ ಜನಪದ ಗೀತೆಗಳನ್ನೇ ತಗೊಂಡು ನೀನು ಹಾಡ್ತೀಯ ಅಷ್ಟೇ, ನೀನೊಬ್ಬ ಹಾಡುಗಾರ. ಒಂದು ವೇಳೆ ನೀನೇ ಸಾಹಿತ್ಯನೆಲ್ಲ ಬರೆದಿದ್ರೆ ಅದು ಜನಪದ ಅನ್ನಿಸ್ಕೊಳ್ಳಲ್ಲ, ಅದು ನೀನು ಬರೆದಂಥ ಸಾಹಿತ್ಯ. ನಿನ್ನ ಹೆಸರಾಕೋ, ಅದ್ರ ಬದಲು ಜನಪದ ಅಂತ ಹಾಕ್ಕೋಬೇಡ. ಯಾಕಂದರೆ ಅದು ಜನಪದ ಅಲ್ಲ. ಜನಪದ ಅನ್ನೋದ್ರ ಅರ್ಥನೇ ಬೇರೆ ಇದೆ. ಜನಪದ ಅನ್ನೋದ್ರ ಅರ್ಥ ಜನರಿಂದ ಜನರ ಬಾಯಿಗೆ ಹರಿದು ಬಂದ ಗೀತೆಗಳೇ ಜನಪದ. ಆದರೆ ಈಗ ಜನಪದ ಅಂದರೆ ಅವನು ಯಾರೋ ಬೀಳ್ತಾನೆ, ಅವನು ಜನಪದ ಹಾಡಿರ್ತಾವನೆ, ಅವನೇ ಬರೆದಿದ್ದು, ಅವನೇ ಇದು ಅಂತ ಹೇಳ್ತಾನೆ. ಅದಲ್ಲ ಸ್ನೇಹಿತರೆ. ಇನ್ನೊಂದು ಏನು ನಡೀತಾ ಇದೆ ಇವಾಗ ಅಂದರೆ, Janapada ಹೆಸರಲ್ಲಿ ಅಶ್ಲೀಲ ಕೆಟ್ಟ ಕೊಳಕು ಹಾಡುಗಳನ್ನ ಆಡ್ತಕ್ಕಂಥದ್ದು, ಅಶ್ಲೀಲ ಹಾಡುಗಳನ್ನ, ಅದು ಆರ್ಕೆಸ್ಟ್ರಾ ಬೇರೆ ಮಾಡ್ತಾರೆ. ಆರ್ಕೆಸ್ಟ್ರಾದಲ್ಲೂ ಕೂಡ ಇವ್ರು ಆಡ್ತಕ್ಕಂಥದ್ದು ಅದೇ ಕೆಟ್ಟ ಕೆಟ್ಟ ಅಶ್ಲೀಲ ಸಾಹಿತ್ಯಗಳನ್ನ ಕಂಪೋಸ್ ಮಾಡಿ ಆಡ್ತಕ್ಕಂಥದ್ದು. ಮ್ಯೂಸಿಕ್ ನೀವು ಕೊಡ್ಬೋದು, ಬಟ್ ಅಶ್ಲೀಲ ಸಾಹಿತ್ಯಗಳನ್ನ ಯಾಕ್ರಿ ಬರಿತೀರಾ? ಅದನ್ನೇ ನಿಮ್ಮ ಮನೆ ಹೆಣ್ಮಕ್ಳಿಗೆ ಅಪ್ಲೈ ಮಾಡ್ಕೊಳ್ಳಿ, ಗೊತ್ತಾಗ್ತದೆ. ಮತ್ತು ಸ್ಟೇಜ್ ಮೇಲೆ ನಿಂತಿರ್ತಾರೆ, ಹೆಣ್ಮಕ್ಳನ್ನ ನಿಂದನೆ ಮಾಡ್ತಕ್ಕಂಥದ್ದು, ಹೆಣ್ಮಕ್ಳನ್ನ ಚುಡಾಯಿಸ್ತಕ್ಕಂಥದ್ದು, ಈ ಥರದ ಕೆಲಸ. ಅದರಲ್ಲಿ ಇವರು ಕಾಮಿಡಿ ಮಾಡೋದು, ಡಬಲ್ ಮೀನಿಂಗ್ ಅಂತಾರಲ್ಲ, ಡಬಲ್ ಮೀನಿಂಗ್ ಕಾಮಿಡಿ. Real ಆಗಿ ನೈಜ ಹಾಸ್ಯವನ್ನು ಮಾಡಲಿಕ್ಕೆ ಈ ಥರದ ಈ ಕಡೆಯವ್ರಿಗೆ ಬರೋದೇ ಇಲ್ಲ. ಈ ಕಡೆಯವರು ಅಂದರೆ ಈಗಲವ್ರಿಗೆ ಬರೋದೇ ಇಲ್ಲ. ಡಬಲ್ ಮೀನಿಂಗ್ ಮಾಡಿದ್ರೆ ಹಿ ಹಿ ಅದೇ ಕಾಮಿಡಿ. ಹಾಸ್ಯ ಅಂದರೆ ಹಾಸ್ಯ ಚಕ್ರವರ್ತಿ ಅಂತಲೇ ಹೆಸರು ಬಿರುದಾಂಕಿತರಾದಂತಹ ನಮ್ಮ ತಿಪ್ಟೂರ್ನ ನರಸಿಂಹರಾಜು ಅವರು ಮಾಡ್ತಾ ಇದ್ರು, ಪೂಜ್ಯರು ಹಳಬ್ರು. ಅವರು ಬಂದ್ರೇನೆ ನಗು. ಈಗ ಆ ಥರದವರು ಇಲ್ಲವೇ ಇಲ್ಲ. ಹಾಸ್ಯ ಅಂದ್ರೆ ಅದು ನರಸಿಂಹರಾಜು ಅವರ ಹಾಸ್ಯ. ಅದಾದ್ಮೇಲೆ ಸಾಧು ಕೋಕಿಲ ಅವರು ಬಂದರು. ಸಾಧು ಕೋಕಿಲ ಅವ್ರದ್ದು ಇತ್ತೀಚಿನ ಹಾಸ್ಯ ನನಗೇನು ಇಷ್ಟ ಆಗಲ್ಲ. ಹಳೇ ಹಾಸ್ಯಗಳು 2000ನೇ ಇಸ್ವಿ, 2005ನೇ ಇಸ್ವಿ, 1995 ಆ ಕಾಲಘಟ್ಟದ ಹಾಸ್ಯಗಳು ಅವರವು ಚೆನ್ನಾಗಿತ್ತು. ಆದರೆ ಇತ್ತೀಚೆಗೆ ಅವರವು ಕೂಡ ಕಾಮಿಡಿ ಡಬಲ್ ಮೀನಿಂಗೇ ಬರ್ತದವೆ ಕೆಲವೊಂದರಲ್ಲಿ. ಇರಲಿ, ಏನು ಮಾಡೋಕ್ಕಾಗುತ್ತೆ, ಇವರು ಕಲಿಸ್ತಾ ಇರೋದೇ ಲೋಕ ಕಲಿತಾ ಇದೆ. ಯಾರೂ ಕೂಡ ಡಬಲ್ ಮೀನಿಂಗ್ನ ಬರಿಬೇಡ್ರಪ್ಪ, ಅವಾಗ ಜನಕ್ಕೆ ಹೆಂಗೆ ಗೊತ್ತಾಗುತ್ತೆ? ಜನ ಏನೋ ಅವ್ರವ್ರು ಮಾತಾಡ್ಕೊಂಡು ಸುಮ್ಕಾಕ್ತಾರೆ. ಒಂದು ಸಾರ್ವಜನಿಕ ಸಭೆಯಲ್ಲಿ ಯಾವ ರೀತಿಯಾಗಿ ನಡ್ಕೊಳ್ಬೇಕು, ಯಾವ ರೀತಿಯಾಗಿ ನಡ್ಕೋಬಾರ್ದು ಅನ್ನೋ ಒಂದು ಕನಿಷ್ಠ ಸಾಮಾನ್ಯ ಜ್ಞಾನವೂ ಕೂಡ ಇಲ್ಲ ಅಂತಂದರೆ ನಿಮಗೆ ಸಾರ್ವಜನಿಕ ಸಭೆಯನ್ನ ಏರ್ಲಿಕ್ಕೆ ಅರ್ಹತೆನೇ ಇಲ್ಲ. ತುಂಬ ಚಿಕ್ಕ ಚಿಕ್ಕ ಮಕ್ಕಳನ್ನ ಇಟ್ಕೊಂಡಿರ್ತೀರಿ, ಅವ್ರ ಮುಂದೆ ಅಶ್ಲೀಲ ಹಾಸ್ಯವನ್ನು ಮಾಡ್ತಕ್ಕಂಥದ್ದು. ಅದು ಹೆಣ್ಮಗಳಿರ್ತಾರೆ, ಅವಳನ್ನ ಹಾಕ್ಕೊಂಡು ಅಶ್ಲೀಲ ಹಾಸ್ಯವನ್ನು ಮಾಡ್ತಕ್ಕಂಥದ್ದು. ಇದು ಯಾರ ಕೇಳಕ್ ಹೋದ್ರೆ ಏನೋ ಹಿಂಗೆ ಬರ್ದಿದೆ, ಏ ನಮ್ಮ ಕಡೆ ಭಾಷೆ ಹಂಗದೆ ಬ್ರೋ, ನಮ್ಮ ಕಡೆ ಭಾಷೆ ಹಿಂಗದೆ ಬ್ರೋ. ಭಾಷೆ ಹಂಗಿರೋದಲ್ಲ, ಭಾಷೆ ತುಂಬ ಸೊಗಸಾಗೇ ಇದೆ. ನಿಮ್ಮ ಬಾಯಲ್ಲಿಂದ ಬರ್ತಕ್ಕಂತಹ ಮಾತುಗಳು ಅಷ್ಟೊಂದು ಹೊಲಸಾಗಿದ್ದಾವೆ ಅಂದ್ರಿ. ಭಾಷೆ ಮೇಲೆ ಹೇಳಬೇಡ್ರಿ, ಭಾಷೆ ಸುಂದರವಾಗಿ ಸುಮಧುರವಾಗಿ ಸೊಗಸಾಗೇ ಇದೆ.
ನಾನು ಕೂಡ ಜನಪದ ಗೀತೆಗಳನ್ನ ಕೇಳ್ತಾ ಇದ್ದೀನಿ, ಕೇಳ್ತಾ ಇದ್ದೆ, ಈಗಲೂ ಕೂಡ ಕೇಳ್ತೀನಿ. ಯಾವ ಥರ ಜನಪದ ಗೀತೆಗಳು ಗೊತ್ತಾ? ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿಂತಳು ಮಾನೆ, ಚುಕ್ಕಿ ನುಂಗ್ರಕ್ಕೆನ್ನಾರಿ ಮಾನಸೋತಳು, ಈ ಥರದ ಸಾಂಗುಗಳು ಜನಪದ. ಆಮೇಲೆ ಜೋಳದ ಬೀಸ್ತಕ್ಕಂಥ ಸಾಂಗುಗಳು, ಮತ್ತು ರಾಗಿ ಬೀಸೋ ಹಾಡುಗಳು, ಸೋಬಾನೆ ಪದಗಳು, ಇವು ಜನಪದ ಸೋಬಾನ ಪದಗಳು. ಅವು ಅಷ್ಟೇನೆ, ಒಬ್ಬಾಕೆ ಆಡ್ತಾ ಇರ್ತಾರೆ, ಅವರಿಂದ ಮಗಳಿಗೆ ಕಲಿಸ್ತಾರೆ, ಮಗಳಿಂದ ಮೊಮ್ಮಗಳಿಗೆ ಕಲಿಸ್ತಾರೆ, ಮೊಮ್ಮಗಳಿಂದ ಮೊಮ್ಮಗಳಿಗೆ, ಈ ರೀತಿಯಾಗಿ ಬಂದಂಥ ಹಾಡುಗಳು, ಸೋಬಾನೆ ಪದಗಳು, ಇವೆಲ್ಲ ಕೇಳಲಿಕ್ಕೆ ಒಂದು ಇಂಪಾಗಿರ್ತಿದ್ದು. ಆಗಿನ ಕಾಲದಲ್ಲಿ ದೇವರನ್ನ ಒಂದು ವೈಭವೀಕರಿಸಿ ಬರಿತಾ ಇದ್ರು, ಕಾಲ್ಪನಿಕವಾಗಿ ಬರೆಯೋದಲ್ಲ, ಹೇಳ್ತಾ ಇದ್ರು ಅವರು. ಪಾಪ ಆಗಿನ ಕಾಲದವ್ರಿಗೆ ಓದಲಿಕ್ಕೆ ಬರೀಲಿಕ್ಕೆ ಬರ್ತಾ ಇರಲಿಲ್ಲ, ಆದರೂ ಕೂಡ ಒಳ್ಳೆ ಸಾಹಿತ್ಯವನ್ನು ಹೇಳ್ತಾ ಇದ್ರು. ಆದರೆ ಈಗ್ಲರಿಗೆ ಓದಕ್ಕೆ ಬರೆಯೋಕ್ಕೆ ಎಲ್ಲ ಬರುತ್ತೆ, ಅಶ್ಲೀಲ ಸಾಹಿತ್ಯವನ್ನು ಬರೀತಾರೆ. ಯಾಕೆ? ಸ್ವಲ್ಪ ಜನ ಹೋ ಅಂದು ಬಿಡ್ತಾರೆ ಅನ್ನೋ ಒಂದು ಕಾರಣಕ್ಕೆ. ಸ್ನೇಹಿತರೆ, ನಾನು ಹೇಳ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಇಂತಹ ಅಶ್ಲೀಲ ಸಾಹಿತ್ಯ ಬರಿತಕ್ಕಂತಹ ವ್ಯಕ್ತಿಗಳನ್ನ ಎಲ್ಲಿವರೆಗೂ ಬೆಂಬಲಿಸ್ತಾ ಇರ್ತೀರೋ ಅಲ್ಲಿವರೆಗೂ ಅವ್ರು ಅದು ಮಾಡ್ತಲೇ ಇರ್ತಾರೆ. ನೀವೇ ನಿಲ್ಲಿಸಿ. ಸ್ನೇಹಿತರೆ, ಹಳೆ ಸಾಂಗುಗಳು ಇದ್ದಾವೆ, ಜನಪದ ಹಾಡುಗಳು. ನಮ್ಮ ಜಾತಿ ಮೇಲಂತ ನಿಮ್ಮ ಜಾತಿ ಕೇಳಂತ ಅಂತಾನೆ ನಮ್ಮಪ್ಪ ಕುಂತ, ಈ ಥರ ಹಾಡುಗಳು ಇದ್ದಾವಲ್ಲ. ಈ ಥರ ಹಾಡುಗಳ ಬಗ್ಗೆ ನಾವು ಒಂದೇ ಒಂದು ಮಾತಾಡೋದಿಲ್ಲ. ತುಂಬ ಅರ್ಥಗರ್ಭಿತವಾದಂತಹ ಹಾಡುಗಳು ಅವೆಲ್ಲ. ಆದರೆ ಇತ್ತೀಚೆಗೆ ಬರುವಂತಹ ಹಾಡುಗಳು ಯಪ್ಪ, ಒಬ್ಬ ಅಶ್ಲೀಲ ಪದವನ್ನೇ ಅಶ್ಲೀಲತೆಯನ್ನೇ ತುಂಬಿಕೊಂಡು ಯಾರ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಮಿಸ್ ಆಗ ಆ ಒಂದು ಹಾಡನ್ನ ಪ್ಲೇ ಮಾಡಿಬಿಟ್ರೆ ಪಕ್ಕದಾಗಿದ್ದಾರೆ ನಮಗೆ ಬೈತಾರೆ, ಏಯ್ ಎಂಥದ್ರಿ ಹಾಡು ಹಾಕಿದಾರ ಬಸ್ಸಲ್ಲಿ ಅಂತ. ನನಗೇ ನಾಚಿಕೆ ಆಗಿಬಿಡುತ್ತೆ. ಒಂದ್ಸಲಿ ಅದೇ ಥರ ಇನ್ಸಿಡೆಂಟ್ ನನಗಾಗಿಬಿಡ್ತು. ಅದು ಯಾವುದೋ ಬಂದೈತೆ ಅಂತ ಒಂದೇ ಒಂದ್ಸಲಿ ಆ ವಿಡಿಯೋ ಮೇಲೆ ಪ್ರೆಸ್ ಮಾಡಿನಪ್ಪ, ಬಂದ್ಬಿಡ್ತು ಆ ಹಾಡು. ಬೇಡ, ಆ ಹಾಡುಗಳು ಬಂದ್ಬಿಟ್ಟು ಇವರ ಅಶ್ಲೀಲ ಸಾಹಿತ್ಯಗಳು ನನಗೆ ಮುಜುಗರ ಆಗೋಗ್ಬಿಡ್ತು. ಆ ರೀತಿ ಮುಜುಗರ ಆಗಬಾರ್ದು ಅಂತಂದರೆ ಇಂತಹ ಅಶ್ಲೀಲ ಸಾಹಿತ್ಯಗಳನ್ನ ಬ್ಯಾನ್ ಮಾಡಬೇಕು. ಇತ್ತೀಚೆಗೆ ಒಂದು ಒಳ್ಳೆ ಬೆಳವಣಿಗೆ ಆಗಿದೆ. ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು ವಾರ್ನಿಂಗ್ ಕೊಟ್ಟಿದ್ದಾರೆ, ಅಶ್ಲೀಲ ಸಾಹಿತ್ಯ ಅಶ್ಲೀಲ ಹಾಡುಗಳನ್ನ ಆಡಿದ್ರೆ FIR ಮಾಡಬೇಕಾಗುತ್ತೆ ಅಂತ.
ದಯಮಾಡಿ ಅಶ್ಲೀಲ ಹಾಡುಗಳನ್ನ ಹಾಡೋರು ಕಡಿಮೆ ಮಾಡಿ, ಒಳ್ಳೆ ಸುಮಧುರ ಸಂಗೀತವನ್ನು, ಒಳ್ಳೆ ಸಾಹಿತ್ಯವನ್ನು ಬರೆಯಿರಿ, ಒಳ್ಳೆ ಸಾಹಿತ್ಯವನ್ನು ಬರೆದು ನೀಟಾಗಿ ಹಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.